Dosa sambar idli chutney chutney dosa idli sambar chutney chutney dosa idli sambar chutney chutney dosa idli sambar chutney vada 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 vada.
Actually four K ಬೇಕಾಗಿರ್ಲಿಲ್ಲ ಅದು. ಇರ್ಲಿ, ನಮ್ಮ ಹೈ ಬಜೆಟ್ ನಮ್ದು. High budget
Guys, first vlog high budget ಅಲ್ಲಿ ನಡೀತಾ ಇದೆ. iPhone fifteen Pro Max.
Pro Max Max
Guys, display ಅಷ್ಟೇ change, but it's okay. Welcome to our first vlog. ನಮ್ಮ ಚಾನಲ್ ಹೆಸರು ಏನು ಅಂತ ಗೆಸ್ ಯಾಕೆ ಮಾಡ್ತಾರೆ? ಕೆಳಗಡೆನೇ ಇರುತ್ತಲ್ವ?
Yes,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
we are the successful ಪ್ರಜೆಗಳು.
ನೀವು ಇವಾಗ ಯೋಚಿಸ್ತಾ ಇರ್ಬೋದು ನಾವು ಯಾಕೆ ಸಕ್ಸಸ್ಫುಲ್ ಅಂತ, but we are definitely not successful.
We are just egoistic, we want success.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
We are, ನಾವು ಕನ್ನಡ ಮಾತಾಡೋಣ ಆಯ್ತಾ?
ಮಾತಾ
ನಾವು ಸಕ್ಸಸ್ಗಾಗಿ ಕಾಯ್ತಾ ಇದ್ದೀವಿ, ಸಿಕ್ಕಿಲ್ಲ. ಮೋಸ್ಟ್ಲಿ ಈ ಚಾನಲ್ ಇಂದಾನೇ ನೀವು ನಮ್ಗೆ ಸಕ್ಸಸ್ ಕೊಡ್ಬೋದು.
ಇದೆ success.
ಗೈಸ್, ಯಾವ್ದು ಹುಡುಗ ಹುಡುಗಿ guys, content content
I am good. ಏನೋ ಬರ್ತಿತ್ತಲ್ಲ ಗಾಡಿ ಮೇಲೆ ಏನೋ ಬರ್ತಿತ್ತಲ್ಲ,
guys, dialogue next time ಓದ್ತೀವಿ ಒಟ್ಟು. ಸೊ ಎಲ್ಲಿಗೆ ಹೋಗ್ತಾ ಇದೀವಾ?
ಕಟ್ ಮಾಡು.
ಮೈಸೂರು ಝೂ. ಮೈಸೂರು ಝೂಗೆ ಹೋಗ್ತಾ ಇದೀವಿ. ಕಟ್ ಮಾಡೋ ಒಂದಿದ್ ವ್ಲಾಗ್ ಅಲ್ಲ, ಕಾಲ್ ಬರ್ತಾ ಇದೆ. ಕಾಲ್ಗೆ ಯಾರ್ಯಾರು ಹೋಗ್ತಾ ಇದೀವಿ ಅಂತ ಅಲ್ಲಿ ಹೋಗಿ ಸಿಗೋಣ. ಅಲ್ಲಿ ತನಕ ಪೀಸ್. ಗೈಸ್, ನಮ್ ಫಸ್ಟ್ ವ್ಲಾಗ್ಗೆ ಗೆಸ್ಟ್ ಬಂದಿದ್ದಾರೆ ಇವತ್ತು. ಗೆಸ್ಟ್ ಅಪಿಯರೆನ್ಸ್ ಅಷ್ಟೇ. ಇವ್ರು ಅವಾಗ ಅವಾಗ ಬರ್ತಾರಲ್ಲ, ಊರಾಚೆ ಇರೋದು ಇವರೆಲ್ಲ. ಊರ ಹೆಸರು ಹೇಳಲ್ಲ, ಕಾಂಟ್ರವರ್ಸಿ ಆಗ್ಬಿಡುತ್ತೆ ಫಸ್ಟ್ ವ್ಲಾಗಲ್ಲಿ. ಬ್ಯಾಂಗ್ಳೂರ್, ಏ ಗೈಸ್, ಬೆಂಗಳೂರು ನಮ್ಮೂರು. ಇವರು ಊರಾಚೆ ಇರೋರು. ಸಾರಿ, ಊರಾಚೆ ಯಾರು ಇಲ್ಲ, ಎಲ್ಲರೂ ನಮ್ಮವರೇ. ಸೊ ನಿಮ್ಗೆ ಏನ್ ಎಷ್ಟು ಖುಷಿ ಇದೆ ನಮ್ ವ್ಲಾಗಲ್ಲಿ ಬಂದಿರೋದಕ್ಕೆ?
ತಮಿಳ್ನಾಡು.
ಹಾ,
I'm very happy.
English ಇಲ್ಲ,
please ಕನ್ನಡದಲ್ಲಿ ಮಾತಾಡಿ.
Oh, ಇಲ್ಲ ಆಯ್ತು.
ಇಂಗ್ಲಿಷ್ ಇಲ್ಲ, ಕೂರ್ಸಿ.
ಈ ಅರ್ಧಂಬರ್ಧ ಬಂದ್ಬಿಡ್ತಾರಲ್ಲ, ಅರ್ಧಂಬರ್ಧ ಆಂಗ್ಲ ಭಾಷೆಗಳನ್ನ ಕಲ್ತ್ಕೊಂಡು ಫ್ಲೆಕ್ಸ್ ಮಾಡೋದಕ್ಕೆ.
You're using
ನೋಡಿ ಗೈಸ್, ನೋಡಿ ಮತ್ತೆ ಇನ್ನೊಂದು ಇಂಗ್ಲಿಷ್ ಬಂತು. ನನ್ ಕರ್ಮ.
ಇಂಗ್ಲಿಷು ಲೇ, ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು. ಏನೋ ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು.
ಓಕೆ, ತುಂಬಾ ಕ್ಲಿಪ್ಸ್ ಆಗೋಯ್ತು. ಝೂಗೆ ಹೋಗೋಕೆ ಮುಂಚೆನೇ ಒಂದು ಹತ್ತು ನಿಮಿಷ ವಿಡಿಯೋ ತೆಗೆದ್ಬಿಟ್ರೆ ಕಷ್ಟ. ಎಡಿಟಿಂಗ್ ಅಲ್ಲಿ ಆಮೇಲೆ ಸಿಗೋಣ, ಬಾಯ್. ಗೈಸ್, ಯಾಕೋ ಇವಾಗ ಇವಾಗ ಮೈಸೂರು ಕೂಡ ಬೆಂಗಳೂರು ಆಗ್ಬಿಟ್ಟಿದೆ. ಟ್ರಾಫಿಕ್ ಅಲ್ಲಿ ಎರಡು ನಿಮಿಷ ಆಯ್ತು ನಿಂತು, ಸಿಗ್ನಲ್ ಕ್ಲಿಯರ್ ಆಗ್ತಾ ಇಲ್ಲ.
Please just one with your traffic.
Content ಈ ತರ ಹಾಳು ಮಾಡ್ಬಿಡಿಪ್ಪ ಜನ ಕಂಟೆಂಟ್ನ.
ಬಿಸಿಲು
ಸಾರಿ ಗೈಸ್, ಆಕ್ಚುಲಿ ಮೂರು ನಿಮಿಷ ಆಗಿದೆ ನಿಂತಿ.
ಬಿಸಿಲು
ಟ್ಯಾನ್ ಆಗ್ಬಿಡ್ತಾನಂತೆ,
ಸನ್ಸ್ಕ್ರೀನ್ ಎಲ್ಲ.
ಟ್ಯಾನ್ ಆಗ್ಬಿಡ್ತಾನಂತೆ. ನಾ ಏನು ಮಾತಾಡ್ತಾ ಇಲ್ಲ.
ಏಯ್, ನಿನ್ಗಿಂತ ಬೆಳಗಿದೆ ನೋಡೋ ಇಲ್ಲಿ, ನೋಡೋ ಇಲ್ಲಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಝೂಗೆ ಹೋಗಿಲ್ಲ ಇನ್ನ, ಝೂ ಬಂದಿಲ್ಲ.
ಸ್ವಲ್ಪ ಬ್ರೇಕ್ ಸ್ವಲ್ಪ ಫಾಲ್ಟ್ ಇದೆ ಗೈಸ್. ಮೈಸೂರು ಪ್ಯಾಲೇಸ್ ಬಾಡಿಗೆ ಕೊಟ್ಟಿದ್ದೀವಿ.
ಬಂದಿದೆ.
ಬರೀ ಇಂಥದೆಯಾ?
ಗೈಸ್, ಫೈನಲಿ ಝೂಗ್ ಬಂದಿದೀವಿ. ನಮ್ಮ ಇಂಟ್ರೋ ಸಾಂಗ್ ಎಕ್ಸ್ಪರ್ಟ್ ಇಲ್ಲಿದ್ದಾರೆ, Arijit Singh.
Hello, what's up?
Intro song ವಾಪಸ್ ಪ್ಲೇ ಮಾಡ್ತೀವಿ ಇವಾಗ. Intro song rolls in.
Dosa, idli, sambar, chutney chutney, dosa, idli, sambar, chutney, vada vada.
Guys, ನಮ್ ರಿಷಿ ಚೊಂಗ, ಹ್ಯಾಶ್ ಟ್ಯಾಗ್ ಚೊಂಗ.
ಅಲಿಯಾಸ್ ಚೊಂಗ.
ನಮ್ಮ ಇದು ಅಭಿಲಾಷ್ ಅರ್ಜುನ್ ಗಾಡಿ ಪಾರ್ಕಿಂಗ್ ಇಟ್ಕೊಂಡಿದೀವಿ. ಆ ಇಲ್ಲಿ ನಮ್ಮ ಅಭಿಲಾಷ್ ಅವರು, ಹ್ಯಾಶ್ ಟ್ಯಾಗ್ ಜನರೇಜ್ ಮ್ಯಾನ್. ಇದು ನಮ್ಮ ಪ್ರಣೀತ್. ಊಟ ತಿಂತಾ ಇದೀವಿ, ಊಟ ತಿಂತಾ ಇದೀವಿ ಅಂತಾನೆ ಆಟ ಆಡ್ಸಿದ್ರು. ಆ ಸ್ಟೋರಿ ಬೇರೆ ಟೈಮ್ ಹೇಳ್ತೀನಿ. ಬೈ, ಬೀಪ್ ಎಲ್ಲ ಬೇಡ, ಏನ್ ಮಾತಾಡ್ತಿದ್ರ? ಸಾರಿ ಗೈಸ್. ಟಿವಿ ವಾಲು ನಮ್ಮ ಪಾರ್ಕಿಂಗ್ ನೋಡಿ ಗೈಸ್. ಝೂ ಎಂಟ್ರಿ ತಗೋತಾ ಇದೀವಿ. ಬಟ್ ಝೂ ಹೋಗಕ್ಕೂ ಮುಂಚೆನೆ ಒಂದು ಆನೆ ಸಿಕ್ಬಿಟ್ಟಿದೆಯಂತೆ ನಮ್ಗೆ. ನಮ್ಮ ಅಭಿಲಾಷ್ ಅವ್ರು ಹೇಳ್ತಾನೆ ಆನೆ ಬಗ್ಗೆ. ತೋರ್ಸಪ್ಪ ಆನೆನಾ? ಹೇ, ಅಮೋಗಲ್ಲ ಸಿಂಹ ಇಲ್ಲ ನೋಡಿ, ಸಿಂಹ ನೋಡಿ, ಸಿಂಹ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Guys, ನಾವ್ಯಾಕೆ ಬ್ಯಾಟ್ರಿ ಆಪರೇಟೆಡ್ ವೆಹಿಕಲ್ ಹೋಗ್ತಾ ಇಲ್ಲ?
ಏ ಬೇಡ.
ನಮ್ಮ ಜನರೇಷನಲ್ ಖಾಲಿ ಆಗುತ್ತೆ.
ಜನರೇಷನಲ್ ವೆಲ್ತ್ ಖಾಲಿ ಆಗೋಗುತ್ತಂತೆ guys. Talk about your generational wealth, Mister Arjun.
ಹಾ, ಅಲ್ಲಿ ಇವತ್ತಿನ ಎಲೆಕ್ಟ್ರಿಸಿಟಿ ಬಿಲ್ ಬಂದ್ರೆ ಕೈಗೆ ಪ್ಯಾಲೇಸ್ ಗರ್ಜಂಗ ಸಬ್ಕ.
ಓ, ಇವ್ರಿಗೆಲ್ಲ ಗೊತ್ತಿಲ್ಲ ಗೈಸ್ ನಮ್ಮ ಪ್ಯಾಲೇಸ್ ಬಗ್ಗೆ. ನಮ್ಮ ಮೈಸೂರು ಪ್ಯಾಲೇಸ್ ಬಗ್ಗೆ ಗೊತ್ತು ತಾನೆ ನಮ್ದೇ ಅಂತ. ಈ ಒಂದು ಬೆಂಗಳೂರ್ದು, ನಮ್ದು ಮೈಸೂರ್ದು. ಗೊತ್ತಲ್ಲ ನಿಂಗೆ?
ಏನು?
ಪ್ಯಾಲೇಸ್.
ಆನೆ ಬೇಡ, ಇಲ್ಲೇ ಇದೆ.
ನಿಗಾರ್ ಬೇಕಾ?
ಕಟ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ. ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏನು ಅಭಿಲಾಷ್?
ಅರ್ಜುನ್, ಅರ್ಜುನ್, ಅರ್ಜುನ್.
ಯಾವ್ದು ಅರ್ಜುನ್?
ಅರ್ಜುನ್, ಅರ್ಜುನ್, ಅರ್ಜುನ್.
ಗೈಸ್, ನಮಗೆ ಒಂದು ಗೊತ್ತಾಗ್ತಾ ಇಲ್ಲ, ಎಲ್ಲ ಬರ್ಡು ಒಂದೇ ಥರ ಇದೆ. ಯಾವ್ದನ್ನ ನೋಡ್ಬೇಕು, ಯಾವ್ದನ್ನ ನೋಡ್ಬಾರ್ದು ಅಂತ ಗೊತ್ತಿಲ್ಲ.
ಹಂಗ್ ನೋಡಿದ್ರೆ ಹುಡುಗಿರು ಒಂದೇ ತರ ಇರ್ತಾರೆ ಎಲ್ರು.
ಬರೀ ಇಂಥದೆಯಾ?
I am out. ನಾನು ಈ ಥರ ಎಲ್ಲ ಕಮೆಂಟ್ಸ್ ಎಲ್ಲ ಪಾಸ್ ಮಾಡಲ್ಲ ಗೈಸ್.
ಕೊಡು ನೀನು.
ಗೈಸ್, ನಮ್ಮ ನಿಮ್ಗೆ ಆ ಟೈಗರ್ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ನೊಂದು ಟೈಗರ್ ತೋರಿಸ್ತೀನಿ. ನನ್ನ ರಿಫ್ಲೆಕ್ಷನ್ ನೋಡಿದ್ರಲ್ಲ ಇವಾಗ?
ಲೋ, ಆಕ್ಚುಲಿ ನೋಡು, ಸೇಮ್ ತರ ನೋಡಿ.
ಅದೇ ಸೇಮ್ ನಂತರನೇ ಇಲ್ವಾ?
ನಮ್ ವ್ಲಾಗ್ ಎಂಡ್ ಆಗೋಯ್ತು ಇಲ್ಲಿಗೆ, ಸಾಕು. ಈ ತರ ಶೂಟ್ ಹಾಕೋಣ ನಾವು ಇಲ್ಲಿ.
ಇಲ್ಲಿ ಇಲ್ಲಿ ಶೂಟ್ ಆಗ್ತಾ ಇದೆ, ನಾನು ನಿಜ ಶೂಟ್ ಆಗ್ತಾ ಇದೆ.
ಟಕ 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 ಅಂತ. ಅಪ್ಪ, ಇನ್ನೊಂಚೂರು ಹೊಡೆದ್ಬಿಟ್ಟಿದ್ರೆ.
ಟೈಗರ್ ತೆಗೀರಿ ಬ್ರೋ. ನಮ್ ಟೈಗರ್.
ನಮ್ ಟೈಗರ್ ನೋಡಿದ್ವಿ.
ನಮ್ ಟೈಗರ್ ನೋಡು, ನಮ್ ಟೈಗರ್ ತೋರ್ಸು. ನಮ್ ಟೈಗರ್, ನಮ್ ಟೈಗರ್. ಇದು ಆನೆ ಅಂತ ಕೇಳಿಲ್ಲ ನಾವು, ಟೈಗರ್ ಕೇಳಿದ್ದು. Tiger back in action.
ಅಲ್ಲಿ
ಒಂದು ಸ್ಕ್ಯಾಮ್ ಬಗ್ಗೆ ಮಾತಾಡ್ತೀವಿ. ಅದೇನು?
ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಾ ಇದೆ ಅದು.
ಇವನ್ ಪ್ರಕಾರ ಅದು ರೋಬೋ, ಹೋಲೋಗ್ರಾಮ್, ರೋಬೋಟ್ ಅನ್ಕೊಂಡಿದ್ದೆ ನಾನು, ಹೋಲೋಗ್ರಾಮ್. ಗೈಸ್, ಇನ್ನೊಂದು ಸ್ಕ್ಯಾಮ್ ಇದೆ ಇಲ್ಲಿ.
ಚಿಕ್ಕ ಹುಡುಗ ಹೊಡೆದೋದ
ನಾಚು.
ಬೀಪ್. ಗೈಸ್, ಇನ್ನೊಂದೇನು ಗೊತ್ತಾ? ಈ ಬ್ಯಾಗಲ್ಲಿ ಒಂದು ಕ್ಯಾಮ್ರಾಗೆ ದುಡ್ಡು ಕೊಟ್ಟಿದ್ದಾರೆ ಇವ್ರುಗಳು. ಇನ್ನೂರು ರೂಪಾಯಿ ಕಟ್ಟಬೇಕು.
ಮೂರು ಕ್ಯಾಮ್ರಾ ಇದೆ.
ಮೂರು ಕ್ಯಾಮ್ರಾ ಇದೆ. ಸಿಗಾಕೊಂಡ್ರೆ ಕ್ಯಾಮ್ರಾ ಸ್ಕ್ಯಾಮ್.
ಏನಾಯ್ತು? ನಾನು ಸ್ವಲ್ಪ ನಾನು ಸ್ವಲ್ಪ ನಾನು ಸ್ವಲ್ಪ ಕ್ಯಾಮ್ರಾ ಸ್ಕ್ಯಾಮ್ ಏನಾಯ್ತು ಅಂದರೆ, ನಾವು ಸ್ಟಿಲ್ ಕ್ಯಾಮ್ರಾಗೆ ಹಂಡ್ರೆಡ್ ರುಪೀಸ್ ಕಟ್ಟಬೇಕು, ಗಿಂಬಲ್ಸ್ಗಳಿಗೆಲ್ಲ ಟೂ ಹಂಡ್ರೆಡ್ ಕಟ್ಟಬೇಕು.
ಕ್ಯಾಮ್ರಾ ಸ್ಕ್ಯಾಮ್ ಹೇಳು. ಕ್ಯಾಮ್ರಾ ಸ್ಕ್ಯಾಮ್ ಬಗ್ಗೆ ಮಾತಾಡ್ಕೊ.
ನಾವು ಒಂದೇ ಕ್ಯಾಮ್ರಾ ಇರೋದು ಅಂದ್ಬಿಟ್ಟು ಎರಡು ಕ್ಯಾಮ್ರಾಗಳನ್ನ ನುಗ್ಸ್ಬಿಟ್ಟಿದ್ದೀವಿ ಈಗ. ಮತ್ತು ಇವಾಗ ನಾನು ಸ್ವಲ್ಪ ಒಳಗಡೆ ಅದ್ರ ಪಕ್ಕ ಹೋಗ್ಬಿಟ್ಟು ಒಂದೆರಡು ಫೋಟೋ ತೊಗೊಂಬರೋಣ ಅಂತಿದ್ದೀನಿ, ವೈಟ್ ಟೈಗರ್ ಪಕ್ಕ.
ಇವಾಗಲೇ ವೈಟ್ ಟೈಗರ್ ಪಕ್ಕನೇ ಇದೆ ಅನ್ಸ್ತಾ ಇಲ್ವಾ?
ಮೂಸೊಡಿ ನೋಡಿ, ಲೂ ಹತ್ರ ಬಂದಿತ್ತು.
ಗೈಸ್, ನಮ್ ಟೈಗರ್ ಏನೋ ಮಾಡ್ತಾ ಇದೆ, ವೈಟ್ ಟೈಗರ್. ಮಾಡಪ್ಪ.
ಅದು ನೀರಿಂದ ಎದ್ಬಿಡ್ತೀನಿ, ಹಿಂಗೆ ಕೊಡುತ್ತು.
ಕ್ಲಿಪೆಟ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್, ಮಕ್ಳು ಕಳ್ಳರು ಸಿಕ್ಕಿದ್ದಾರೆ. ಇವ್ರಿಗೆ ಮೊಬೈಲ್ ಫೋಟೋಸ್ ತೋರಿಸ್ತೀನಿ ರೀ. ಇದೊಂದು ಮಗು ಆಯ್ತಾ? ಇದ್ಯಾವುದೋ ಬೇರೆ ಮಗು.
ಅಷ್ಟೇ, ಇನ್ನೂ ಮಿಕ್ಕಿ.
ಗೈಸ್, ಅರ್ಜುನ್ ಲಾಸ್ಟ್ ಟೈಮ್ ಬಂದಿದ್ದಂತೆ ಇಲ್ಲಿಗೆ. ಯಾವಾಗ ಬಂದಿದ್ದು?
ಬೆಂಗಳೂರು ಫ್ರೆಂಡ್ಸ್ ಜೊತೆ ಗೈಸ್.
ಯಾವಾಗ ಬಂದಿದ್ದು? ಏನಕ್ಕೆ ಬಂದಿದ್ದು?
ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗೋಣ. ಇನ್ಯಾಕೆ ಬರ್ತಾರೆ ಜನ ಇಲ್ಲಿ?
ಆವಾಗಲೇ ಹೇಳಿದ್ದ, ಹಿಂದಿನ ದಿನ ಟೆಸ್ಟ್ ಆಗಿ ಬಿದ್ದು ಹ್ಯಾಂಗ್ ಓವರ್ಗೆ ಮನೇಲಿ ಗೊತ್ತಾಗ್ಬಾರ್ದು ಅಂತ ಝೂಗ್ ಬಂದಿದ್ನಂತೆ.
ಒನ್ ಊಟ, ರಾತ್ರಿ ಡ್ರಿಂಕ್ಸ್, ಸಾಕು ಸಾಕು.
I hope Manjunath uncle ನೋಡ್ತಾ ಇದ್ದೀರಾ ಇದನ್ನ. ನಿಮ್ಮ ಮಗ ಇದನ್ನ ನಂಬಲ್ಲ, ಇದನ್ನ ನಂಬಲ್ಲ.
ಒಂದ್ ವರ್ಷ ಆಯ್ತು, ಒನ್ ಅಂಡ್ ಹಾಫ್ ಇಯರ್ ಆಯ್ತು. ಆಲ್ಕೋಹಾಲ್ ಬಿಟ್ಟು ಒನ್ ಅಂಡ್ ಹಾಫ್ ಇಯರ್ ಆಯ್ತು.
ಇದನ್ನ ನಂಬಲ್ಲ ಅಂಕಲ್. ನೋಡಿ, ಈ ವಿಡಿಯೋ ನಿಮ್ಗೆ ತಲುಪುತ್ತೆ. ಈ ಕ್ಲಿಪ್ ಮಾಡಿ ಕಳಿಸ್ತೀನಿ. ಗೈಸ್, ಇಲ್ಲೊಂದು ಗೋರಿಲ್ಲ ಇತ್ತು, ಎಸ್ಕೇಪ್ ಹೊಡಿದೆ. ಎಲ್ಲಿ ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲಿ ಇಲ್ಲಿ ಗೋರಿಲ್ಲ ಎಸ್ಕೇಪ್ ಆಗಿ ಓಡಾಡ್ತಾ ಇದೆ ಇಲ್ಲಿ.
ಅರ್ಥ ಆಯ್ತು ಅನ್ಸುತ್ತೆ.
ಗೈಸ್, ಅದು ಇಷ್ಟೊಂದು ಬೇಜಾರಾಗಿತ್ತು. ಯಾಕೆಂದ್ರೆ ಅರ್ಜುನ ಕಂಪೇರ್ ಮಾಡ್ಬಿಟ್ಟು ಅದಕ್ಕೆ ಅದಕ್ಕೆ ಅರ್ಜುನ್ ಲವ್ ನಿನ್ನ ಕಂಪೇರ್ ಮಾಡಿದ್ದಕ್ಕೆ ಅದಕ್ಕೂ ಬೇಜಾರಾಗೋಯ್ತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗೈಸ್, ಎಲ್ಲರಿಗೂ ಒಂದೊಂದು ಕಂಫರ್ಟ್ ಫುಡ್ ಇರುತ್ತೆ. ನಮ್ಮ ಪ್ರಣೀತ್ ಕಂಫರ್ಟ್ ಫುಡ್ ಕೇಳೋಣ ಇರಿ. ಪ್ರಣೀತ್, ನಿನ್ ಕಂಫರ್ಟ್ ಫುಡ್ ಏನು?
ಇಡ್ಲಿ.
ಯಾಕೆ?
ಸಾಂಬಾರ್ ಚಟ್ನಿ.
ವೈ ಇವಂದೇನಕ್ಕೆ ಇಡ್ಲಿ ಸಾಂಬಾರ್ ಚಟ್ನಿ ಕಂಫರ್ಟ್ ಫುಡ್? ಹಲೋ, ಇವಂದೇನಕ್ಕೆ ಕಂಫರ್ಟ್ ಫುಡ್ ಇಡ್ಲಿ ವಡೆ ಚಟ್ನಿ?
ನಮ್ಮ ಮನೇಲಿ ಚಿಕ್ಕ ವಯಸ್ಸಿಂದ ಅದನ್ನೇ ಮಾಡಿದ್ದು.
ಯಾಕೆ ನಿಮ್ಮ ಮನೇಲಿ ಅದೇ ಚಿಕ್ಕ ವಯಸ್ಸಿಂದ?
ಟಿಫನ್ ಅದು.
ಬ್ಲೆಂಡ್ ಇರ್ಬೇಕಲ್ಲ ಒಂದು.
ಏನು ಅರ್ಜುನ್ ರೇಸ್ ಆಡ್ಬೋದು ಗೈಸ್, ಯಾವ್ದ್ರ ಜೊತೆ? Cheetah.
I would win. ನಾನು ತುಂಬಾ down to ground.
Which animal would you resemble?
ಕೋತಿ. ಇಲ್ಲ ಇಲ್ಲ, ಮೋಸ್ಟ್ಲಿ ಜೀಬ್ರಾನೇ. ಯಾಕೆ ಹೇಳು?
ಯಾಕೆ?
ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲ, ಹಳೆ ಜಾಮಂದವ್ರು.
Zebra is cute. Zebra.
ಹಿಡ್ಕೊಂಡು.
ಒಂದು ಸೈಕ್ ಲೈನ್ ಬಂತು ನಮ್ಮ ರಿಷಿಯಿಂದ. ಇಲ್ಲಿ ಈ ಚಿತಾಳ್ ಪತಾಳಣ ಅನಿಮಲ್ ಒಂದು ಡೀರ್, ಸ್ಪಾಟೆಡ್ ಡೀರ್ನ ಚಿತಾಳ್ ಚೀತಲ್ ಅಂತಾರೆ ಅಪ್ಯಾರೆಂಟ್ಲಿ. ಬದೇ ನೀನು ಚಿತಾಳ್ ಅದು ಇದು ಅಂತ ಇದ್ದ. ಅದ್ರ ಲೈಫ್ ಸ್ಪ್ಯಾನ್ ಎಷ್ಟ?
ಚಿನಾಲ್ ಚಿನಾಲ್ Life span is twenty two years.
ಹಾ, ಅವಾಗೇನು
ಆದರೆ ಅಮ್ಮೋಗಿ ಇಂಜಿನಿಯರಿಂಗ್ ಅಷ್ಟಲ್ಲಿ ಮುಗ್ಸಲ್ಲ.
ಜಸ್ಟ್ ಕಾಸ್ ಒಂದ್ ವರ್ಷ ಇಯರ್ ಬ್ಯಾಕ್ ಆಗೋಯ್ತು ಅಂತ ಅಮ್ಮೋಗಿ ಈ ತರ ಎಲ್ಲ
ಇನ್ನೊಂದು ವರ್ಷ ಇನ್ಕಮಿಂಗ್.
ಅಮ್ಮೋಗ್ಲ.
ಏನು ಗೊತ್ತೇ ಆಗಲ್ಲ, ಹಿಂಗೆ ಹಿಂಗ್ ಶೇಕ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ.
ಅಲ್ಲಿ ಆನೆ ಆಗ್ತಿತ್ತಲ್ಲ, ಅದನ್ನ ಕಟ್ ಮಾಡ್ಬಿಟ್ಟು.
ಗೈಸ್, ನಮ್ ಜನರೇಷನಲ್ ವೆಲ್ತು ಕುಲ್ಫಿ ತಗೊಂಬರಕ್ ಹೋದ್ರು.
ಊರ್ ಬಾಗ್ಲಾಗಿದೆ ಅರ್ದು.
ಹಾ, ಕುಲ್ಫಿ ತಗೊಂಬರಕ್ ಹೋದ್ರು. ಕುಲ್ಫಿ ಪ್ರೈಸ್ ಎಷ್ಟಂದ್ರು?
Sixty rupees.
ಅದನ್ನ ಹೋಗ್ಬಿಟ್ಟು ಬೇಡ ಅಂದ್ಬಿಟ್ಟು ಬಂದ್ಬಿಟ್ರು. ನಮ್
Fucking sixty
ಅದಕ್ಕೆ ನಾನು
generational wealth
rupees ಅಂದ್ರೆ ಫಕಿಂಗ್ ಸಿಕ್ಸ್ಟಿ ರುಪೀಸ್ ಅಂತ, ಟಿಕೆಟೇ ನೂರು ರೂಪಾಯಿ.
ಫ್ರೀಯಾಗಿ ಕೊಡ್ತೀನಿ ಅಂದೆ ಅವನಿಗೆ.
ಟಿಕೆಟೇ ನೂರು ರೂಪಾಯಿ, ಕುಲ್ಫಿ ಅರವತ್ತು ರೂಪಾಯಿ ಕೊಡ್ತಾರ ಕೇಳ್ತಾ ಇದ್ದಾರೆ.
ಏನೋ ಹಿಂದೆ ನೋಡ್ತೀಯಾ?
ಕೇಳ ಆಂಟಿನ, ಕೇಳ ಆಂಟಿ ಅರವತ್ತು ರೂಪಾಯಿ.
ಲೋ, ಕುಲ್ಫಿನೇ ಅರವತ್ತು ರೂಪಾಯಿ ಅಂತ.
ಟಿಕೆಟ್ ಟಿಕೆಟ್ ಆಂಟಿ ನೋಡಿ ನಗ್ತಾ ಇದ್ದಾರೆ. ಕುಲ್ಫಿ ಕ್ಯಾನ್ಸಲ್ ಆಗೋಯ್ತು guys. Low, kulfi cancel.
I am a beggar boy. I am a beggar boy. Please give me paisa.
Guys, ನಮ್ಮ ಪ್ರಣೀತ್ ಅವರು ಏನೋ ಒಂದು ಲಾಜಿಕ್ ಹೇಳ್ತಾ ಇದ್ದಾನೆ, ಕೇಳಿಸ್ಕೋಬೇಕು ನೀವು, ಕೇಳಿಸ್ಕೊಳ್ತೀವಿ.
ಗೈಸ್, ಲೆಪರ್ಡ್ ಯಾಕೆ ಇದು ಜಾಗ್ವರ್ ಯಾಕೆ ಬ್ಲಾಕ್ ಪ್ಯಾಂಥರ್ ಆಯ್ತು ಗೊತ್ತಾ ನಿಮ್ಗೆ?
ಹ್ಮ್
ಸನ್ಸ್ಕ್ರೀನ್ ಹಾಕಿಲ್ಲ ಅದಕ್ಕೆ.
ಅದಕ್ಕೆ ಗೈಸ್ ಎಕ್ಸಿಟ್ಗೆ ಹೋಗ್ತಾ ಇದ್ದೆ. ಗೈಸ್, ನಮ್ಮ ಅಭಿಲಾಷಿಂದ ನಿಮ್ಗೊಂದು ಮೆಸೇಜ್ ಇದೆ ಅಂತೆ, ಹೇಳೋ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡ್- ಗಂಟೆ ಹೊಡಿ.
ಶೇರ್ ಮಾಡಿ,
ಗಂಟೆ ಹೊಡೆದಾಗ ಆಮೇಲೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ ಗೈಸ್.
ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿ.
ಅದೇ, see you guys in the next vlog. Until then, bye, peace.
ಇಲ್ಲಿ ನೋಡಿಲಿ ಹೆಂಗಾಗಿದ್ದಾನೆ ಅಂತ ನೋಡು. ಇಲ್ಲಿ ನೋಡ ವಿಕ್ರಮ್.
ಸೊ ಗೈಸ್, ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಬಿಸ್ನೆಸ್ ಮೀಟಿಂಗ್ಗಳಿಂದ ಈ ವ್ಲಾಗಿಗೆ ಬರೋಕ್ಕಾಗಿಲ್ಲ. ಸೊ ನಮ್ಮ ನಿಮ್ಮ ಭೇಟಿ ಮುಂದಿನ ವ್ಲಾಗಲ್ಲಿ. ಸೊ ಅಲ್ಲಿವರೆಗೂ.
ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ದೋಸೆ ಇಡ್ಲಿ ಸಾಂಬಾರ್ ಚಟ್ನಿ.